ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇಡೀ ಭಾರತ ದೇಶದಲ್ಲ, ಇಡೀ ಪ್ರಪಂಚದಲ್ಲೇ ಒಬ್ಬ ಜಗದ್ವಿಖ್ಯಾತ ಅರ್ಥ ಶಾಸ್ತ್ರಜ್ಞರು. ಸುಮಾರು 10 ವರ್ಷಗಳ ಕಾಲ ಪ್ರಧಾನಮಂತ್ರಿಗಳಾಗಿ ದೇಶವನ್ನು ಮುಂದೆ ನಡೆಸಿದಂಥವರು. 1991ನೇ ಇಸ್ವಿನಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಜೊತೆ ಹಣಕಾಸು ಸಚಿವರಾಗಿ ಆರ್ಥಿಕ ಕ್ಷೇತ್ರದಲ್ಲಿ ಬಹಳಷ್ಟು ಸುಧಾರಣೆಗಳನ್ನು ತಂದು, ಆ ಸಂದರ್ಭದಲ್ಲಿ ಭಾರತ ದೇಶದ ಚಿನ್ನವನ್ನು ಅಡವಿಟ್ಟು ಸರ್ಕಾರ ಅನ್ನೋ ಪರಿಸ್ಥಿತಿಯಲ್ಲಿ ಮಾಡಿಟ್ಟಿದ್ದರು. ಆ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ರವರು ಜವಾಬ್ದಾರಿ ತೆಗೆದುಕೊಂಡು ಇವತ್ತು ದೇಶದಲ್ಲಿ ನಾಲ್ಕನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೀಲಿಕ್ಕೆ ಡಾಕ್ಟರ್ ಮನಮೋಹನ್ ಸಿಂಗ್ರವರು ಕಾರಣ. ಮತ್ತು ಅವರು ಪ್ರಧಾನಮಂತ್ರಿ ಆಗಿರೋ ಸಂದರ್ಭದಲ್ಲಿ ಕೇವಲ ಕಾರ್ಯಕ್ರಮಗಳಲ್ಲ, ಅವರು ಸಾಮಾನ್ಯ ಜನಗಳಿಗೆ ಅವರ ಹಕ್ಕನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಹಕ್ಕು ಅಂತ ಹೇಳಿದ್ರೆ ಕಾನೂನಾತ್ಮಕವಾಗಿ ಅವರಿಗೆ ಜೀವನ ನಡೆಸಲಿಕ್ಕೋಸ್ಕರ ಮನ್ರೇಗಾ, ಸರ್ವಶಿಕ್ಷಾ ಅಭಿಯಾನ್, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಮಕ್ಕಳಿಗೆ ವಿದ್ಯಾಭ್ಯಾಸದ ವಿಚಾರದಲ್ಲಿ ಮತ್ತು ಮಧ್ಯಾಹ್ನದ ಊಟ, ಅದರ ಜೊತೆಗೆ ಯಾರೂ ಸಹ ಬಡವರು ರಾತ್ರಿ ಹೊತ್ತು ಹೊಟ್ಟೆಗಿಲ್ಲದೆ ಮಲಗಬಾರ್ದು ಅನ್ನೋ ಮೂಲ ಉದ್ದೇಶದಿಂದ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ತಂದು ಭಾಳಷ್ಟು ಕಾಯ್ದೆಗಳನ್ನು ಮಾಡಿ ಜನಸಾಮಾನ್ಯರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತೇಳಿ.
ಸರ್, ಅವರಿಂದ ವಿಶೇಷವಾದಂಥ ಯಾವ್ದಾರು ಕೊಡುಗೆ ನಮ್ಮ ರಾಜ್ಯಕ್ಕೆ?
ನಮ್ಮ ರಾಜ್ಯಕ್ಕೆ ಕೊಡುಗೆ ಭಾಳಷ್ಟಿದೆ. ಅದರಲ್ಲೂ ಸಹ ಇಡೀ ದೇಶದಲ್ಲಿ ನೀವು ನೋಡಬೇಕಂದ್ರೆ 108 ಆ್ಯಂಬುಲೆನ್ಸ್ ಕೊಟ್ಟಿರ್ತಕ್ಕಂಥದ್ದೇ ಅವರು. ಅದು ಕೇವಲ ಅದೊಂದೇ ಅಲ್ಲ. ಮತ್ತು ಈ ಹೆಲ್ತ್ ಮಿಷನ್ ಅಂತ ಮಾಡಿದಾಗ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ, ಬೆಂಗಳೂರು ನಗರದಲ್ಲಿರ್ಬೋದು, ಗುಲ್ಬರ್ಗಾದಲ್ಲಿರ್ಬೋದು, ದೊಡ್ಡ ದೊಡ್ಡ ಅನುಕೂಲಗಳಾಯಿತು. ಗುಲ್ಬರ್ಗಾದಲ್ಲಿ ESI hospital ಬರಬೇಕಂದ್ರೆ ಅವ್ರ ಕಾರಣ. ಹಲವಾರು ಆತ.
ಸರ್, ನಿಮ್ಮ ಜೊತೆ ಅವರು ಒಡನಾಟ ಇದೆ?
ನಾನು ಸುಮಾರು ಅವ್ರ ಜೊತೆ 22 ವರ್ಷದಿಂದ ಅವ್ರ ಜೊತೆ ಒಡನಾಟ ಇತ್ತು. ಅವರು ರಾಜಸ್ಥಾನಲ್ಲಿ ನಾವು ಚುನಾವಣೆ ಉಸ್ತುವಾರಿ ವಹಿಸಿದಾಗ ಸ್ಕ್ರೀನಿಂಗ್ ಕಮಿಟಿ ಚೇರ್ಮನ್ ಇದ್ದರು. ಅವ್ರ ಜೊತೆ ಭಾಳಷ್ಟು ಆಳವಾಗಿ ಚರ್ಚೆ ಮಾಡಿದ್ದೀನಿ. ಭಾಳ ಮೃದುಭಾಷಿ ಮತ್ತು ಮಿತಭಾಷಿ, ಸರಳ ಸಜ್ಜನ ವ್ಯಕ್ತಿ ನಾವನ್ನು ಕಳ್ಕೊಂಡಿದ್ದೀವಿ. ಅವರ ಕುಟುಂಬದವರು ಅವ್ರಿಗೆ ಅವರ ಅಗಲಿಕೆಯನ್ನು ತಡಿಲಿಕ್ಕೆ ಎಲ್ಲ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ.